ನಮಸ್ಕಾರ, ನಾನು ಬಿ.ಎಂ. ಭಟ್, ಸಿಪಿಎಂ ಪಕ್ಷದ Belthangady ತಾಲೂಕು ಕಾರ್ಯದರ್ಶಿ. ಧರ್ಮಸ್ಥಳದಲ್ಲಿ ಎಸ್.ಐ.ಟಿ ತನಿಖೆ ನಡೀತಾ ಇದೆ. ಸಿಪಿಐಎಂ ಪಕ್ಷದವರಾದ ನಾವು ಈ ಸಂದರ್ಭದಲ್ಲಿ ಯಾವುದನ್ನೆಲ್ಲ ನಮ್ಮ ಅಭಿಪ್ರಾಯದಂತೆ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವ ವಿಚಾರಗಳನ್ನು ನಾವು ಎಸ್.ಐ.ಟಿಗೆ ದೂರು ರೂಪದಲ್ಲಿ ಕೊಟ್ಟಿದ್ದೇವೆ. ಮುಖ್ಯವಾಗಿ ರಾಜ್ಯ ಸರ್ಕಾರ ಆದೇಶ ಮಾಡಿದ 2005ರಿಂದ 25ರ ತನಕದ ಎಲ್ಲ ಧರ್ಮಸ್ಥಳ ಸುತ್ತಮುತ್ತ ಆದಂಥ ಎಲ್ಲ ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೆಸಬೇಕು. ಮಾತ್ರ ಅಲ್ಲ, ಅಲ್ಲಿ ಅದರ ಸುತ್ತಮುತ್ತ ಆದಂತಹ ಅಸಹಜ ಸಾವುಗಳ ಬಗ್ಗೆ ರಾಜ್ಯದ ಯಾವುದೇ ಠಾಣೆಯಲ್ಲಿ ದೂರು ಕೊಟ್ಟಿದ್ರು ಕೂಡ ಅದು ಎಸ್.ಐ.ಟಿ ಅದನ್ನು ತೆಕ್ಕೊಂಡು ಅದನ್ನು ತನಿಖೆ ಮಾಡಬೇಕು. ಅದು ಅತ್ಯಾಚಾರ, ಕೊಲೆ ಪ್ರಕರಣ ಯಾವ ರೀತಿಯಲ್ಲಿ ಆ ರೀತಿ ಸಾವು ಸಂಭವಿಸಿದೆ ಹೇಳುವಂಥದ್ದು ತನಿಖೆ ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ಆದೇಶ ಮಾಡಿದೆ. ಆ ಪ್ರಕಾರ ಎಸ್.ಐ.ಟಿ ಅವರು ಈಗಾಗಲೇ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದಾರೆ. ಎಸ್.ಐ.ಟಿ ಅಧಿಕಾರಿಗಳ ಮೇಲೆ, ಅವರು ದಕ್ಷ ಅಧಿಕಾರಿಗಳು, ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಸರ್ಕಾರ ಹೇಳಿದೆ. ಅದರಿಂದ ಈ ದಕ್ಷ ಅಧಿಕಾರಿಗಳ ಮೇಲೆ ನಮಗೆ ಕೂಡ ನಂಬಿಕೆ ಇದೆ. ಜನರು ಕೂಡ ದೊಡ್ಡ ದೊಡ್ಡ ರೀತಿಯ ನಿರೀಕ್ಷೆಯಲ್ಲಿ ಇದ್ದಾರೆ. ಒಳ್ಳೆ ರೀತಿಯ ರಿಪೋರ್ಟ್ ಬಂದಿತ್ತು, ಧರ್ಮಸ್ಥಳದ ಕಂಟಿದಂತ ಈ ಕಳಂಕ ದೂರಾದೀತು, ಅಲ್ಲಿ ಕೂಡ ಒಂದು ಒಳ್ಳೆಯ ನ್ಯಾಯಯುತವಾದಂತ ಶಾಂತಿಯುತ ವ್ಯವಸ್ಥೆ ಬಂದೀತು ಅಂತ ಹೇಳುವ ಒಂದು ಭಾವನೆಯಿಂದ ಜನರು ಕೂಡ ಕಾಯ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಆ ಎಸ್.ಐ.ಟಿಗೆ ಇನ್ನಷ್ಟು ನಾವು ದೂರುವಲ್ಲಿ ತಿಳಿಸಿದ್ದೇನೆಂದ್ರೆ, ಈ 2005ರಿಂದ 2025ರ ಅಸಹಜ ಸಾವುಗಳು ಸಾಧಾರಣ 240ಕ್ಕೂ ಮಿಕ್ಕಿ ಅಸಹಜ ಸಾವುಗಳು ಆ ಸಂದರ್ಭದಲ್ಲಿ ಆಗಿದೆ, ತನಿಖೆ ಮಾಡಲಿ. ಮುಖ್ಯವಾಗಿ 2005ರಿಂದ 2012ರವರೆಗೆ 240ಕ್ಕಿಂತ ಮಿಕ್ಕಿ ಅಸಹಜ ಸಾವುಗಳ ದಾಖಲೆಗಳಿವೆ. ಅದರ ಜೊತೆಗೆ ಪತ್ತೆಯಾಗದ ಪ್ರಕರಣಗಳು ಅಂತ ಯಾವನ್ನೆಲ್ಲ ಮುಚ್ಚಾಕಲ್ಪಟ್ಟಿದೆಯೋ ಅದನ್ನು ಕೂಡ ತನಿಖೆ ಮಾಡಬೇಕು. ಮುಖ್ಯವಾಗಿ ವೇದವಲ್ಲಿ ಪ್ರಕರಣ ಆಗಿರ್ಬೋದು, ಪದ್ಮಲತಾ ಪ್ರಕರಣ ಆಗಿರ್ಬೋದು, ಅಥವಾ ಆನೆ ಮಾವುತ ಮತ್ತೆ ಆನೆ ಮಾವುತ ತಂಗಿ ಯಮುನನ ಪ್ರಕರಣ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಆ ರೀತಿಯ ದೂರುಗಳು ಬಂದ್ರೆ ಅದನ್ನು ಕೂಡ ತನಿಖೆಗೊಳಪಡಿಸಬೇಕು. ಯಾಕಂದ್ರೆ ಎಸ್.ಐ.ಟಿ ಅವರು ಅದನ್ನು ಪಡಿಬೇಕು, ತಗೊಳ್ಬೇಕು ಅಂತ ಹೇಳೋದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಪತ್ತೆಯಾಗದ ಪ್ರಕರಣ ಅಂತೇಳಿ ಯಾವತ್ತೂ ಬರಬಾರದು. ಒಂದು ಪತ್ತೆ ಆಗಬೇಕು, ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗಬೇಕು. ಇದು ದಕ್ಷ ತಂಡ ಆದ ಕಾರಣ ಖಂಡಿತ ದಕ್ಷತೆಯಿಂದ ಈ ಒಂದು ಪತ್ತೆ ಆಗದ ಪ್ರಕರಣವನ್ನು ಭೇದಿಸಿತು ಅಂತ ಹೇಳುವ ಒಂದು ಭಾವನೆಯನ್ನು ನಾವು ಆ ದೂರಲ್ಲಿ ಅದನ್ನು ಸೇರಿಸಿದ್ದೇವೆ. ಜೊತೆಗೆ ಸೌಜನ್ಯ ಪ್ರಕರಣವನ್ನು ಕೂಡ ಇವತ್ತು ಅವರ ಕುಟುಂಬದವರಿಗೆ ಇನ್ನೂ ಇದುವರೆಗೆ ಕೂಡ ನ್ಯಾಯ ಕೊಡಿಸುವಂತ ಕೆಲಸ ಸಾಧ್ಯ ಆಗಲಿಲ್ಲ. ಸಿಬಿಐ ತೀರ್ಮಾನ ಆದರೂ ಕೂಡ, ಸಿಬಿಐ ನ್ಯಾಯಾಲಯ ತೀರ್ಪು ಕೊಟ್ಟರು ಕೂಡ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿದ್ದು, ಆದ್ರೂ ನಿಜವಾದ ಆರೋಪಿ ಯಾರು ಅಂತ ಹೇಳುವಂಥದ್ದು ಪತ್ತೆ ಹಚ್ಚುವಂತ ಕೆಲಸ ಆಗಲಿಲ್ಲ. ಅಲ್ಲಿ ಅಧಿಕಾರಿಗಳ ಏನು ತೊಂದರೆಗಳಿದೆ, ತಪ್ಪುಗಳಾಗಿವೆ ಅಂತ ಹೇಳೋದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಕೂಡ ಕೋರ್ಟ್ ಹೇಳಿದೆ. ಈ ನಿಟ್ಟಿನಲ್ಲಿ ಅದನ್ನು ಕೂಡ ಮರು ತನಿಖೆಗೆ ಒಳಪಡಿಸಬೇಕು ಎಸ್.ಐ.ಟಿ ಅಂತ ಹೇಳೋದು ನಮ್ಮ ಬೇಡಿಕೆ. ಅದು ಒಂದು ವೇಳೆ ಸಾಧ್ಯ ಆಗದಿದ್ರೂ ಕೂಡ ಅಲ್ಲಿ ಅದರ ಸಾಕ್ಷಿ ರವಿ ಪೂಜಾರಿ ಅಸಹಜ ಸಾವಾಗಿದೆ, ವಾರಿಜ ಅಸಹಜ ಸಾವಾಗಿದೆ, ಈ ಸಾಕ್ಷಿಗಳ ಸಾವುಗಳಿಗೆ ಏನು ಕಾರಣ, ಅದನ್ನಾದರೂ ತನಿಖೆ ಒಳಪಡಿಸಿದ್ರೆ ಇದರ ಸತ್ಯ ಹೊರ ಬಂದಿತ್ತು ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಆದ್ರಿಂದ ಈ ಎಲ್ಲಾ ಪ್ರಕರಣಗಳನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂಥದ್ದು ನಮ್ಮ ಬೇಡಿಕೆ. 1970ರ ದಶಕದಲ್ಲಿಯೇ, 70-80ರ ದಶಕದಲ್ಲಿಯೇ ಈ ರೀತಿ ಸಿಪಿಎಂ ಪಕ್ಷ ಭೂಮಾಲಿಕೆ ಪಾಳೆಗಾರಿಕೆ ವಿರುದ್ಧ ಹೋರಾಟ ಮಾಡ್ತಾನೆ, ಅಥವಾ ಈ ಗೇಣಿ ಮಸೂದೆ ಹೋರಾಟ ಮಾಡುವ ಕೂಡ ಕೆ.ವಿ. ರಾವ್ನಂತ ಎಲ್ ಚಿತ್ತರ್ ನಮ್ಮ ನಾಯಕರು ಹಲವಾರು ದಾಳಿ ದಬ್ಬಾಳಿಕೆ ಒಳಗಾಗಿದ್ದಾರೆ. ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಸಿಪಿಎಂ ಪಕ್ಷದ ಕಮಿಟಿ ಇತ್ತು. 1980ರ ದಶಕದಲ್ಲಿ ದೇವಾನಂದ ಅಂತ ಹೇಳುವವರು ಆ ಘಟಕದ ಕಾರ್ಯದರ್ಶಿ ಆಗಿದ್ರು. ಅವರು ಅಲ್ಲಿ ಆದಿವಾಸಿಗಳ ಭೂಮಿಯ ರಕ್ಷಣೆಗಾಗಿ ಹೋರಾಟದ ನೇತೃತ್ವ ವಹಿಸಿಕೊಂಡಿದ್ರು. ಆ ಭೂ ಕಬಳಿಕೆಯನ್ನು ತಡೆಯುತ್ತಾ ಇದ್ರು. ಅದರ ಜೊತೆಗೆ ಅಲ್ಲಿ ಚುನಾವಣೆ ಬಂದಾಗ ಚುನಾವಣೆಗೆ ಸ್ಪರ್ಧಿಸುವಂತ ಒಂದು ಕೆಲಸಕ್ಕೆ ಅವರು ಮುಂದಾದ್ರು. ಅದರಿಂದ ಈ ಚುನಾವಣೆಯಲ್ಲಿ 2-3 ಜನರ ನಿಲ್ಲಿಸಿದ ಜೊತೆಗೆ ಇವರು ಕೂಡ ಸ್ಪರ್ಧೆಗಿಳಿದಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಅದಕ್ಕೆ ವಿರೋಧ ಬಂದಿತ್ತು. ಚುನಾವಣೆಗೆ ನಿಲ್ಲಬಾರದು ಅಂತ ಹೇಳುವಂಥದ್ದು ಕೂಡ ಅವರಿಗೆ ಒತ್ತಾಯ ಇತ್ತು. ಅದೆಲ್ಲವನ್ನು ಮೀರಿ ಸಿಪಿಎಂ ಪಕ್ಷದ ಯಾವ ತೀರ್ಮಾನ ಇದೆ ಅದನ್ನು ಜಾರಿ ಮಾಡಲಿಕ್ಕೆ ಅವರು ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ರು, ಆ ರೀತಿ ಸ್ಪರ್ಧೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಮಗಳು PUC ಓದಿದ್ದ ಮಗಳು ಪದ್ಮಲತಾ ಕಾಣೆ ಆಗ್ತಾಳೆ. ಪತ್ತೆ ದೂರು ಕೊಟ್ಟರು ಕೂಡ ಪತ್ತೆ ಆಗುವುದಿಲ್ಲ. 1986 ಡಿಸೆಂಬರ್ 22ಕ್ಕೆ ಕಾಣೆಯಾದಂತ ಪದ್ಮಲತಾ ದೇವಾನಂದರ ಮಗಳು 1987 ಫೆಬ್ರವರಿ 17ರಂದು ಕೊಳೆತ ಶವವಾಗಿ ನೆರಿಯ ಹೊಳೆ ಸೈಡಲ್ಲಿ ಸಿಗ್ತಾಳೆ ಅಂತೇಳಿ. ಆದ್ರೆ ಇವತ್ತಿನವರೆಗೂ ಕೂಡ ಅವತ್ತು ಸಿಒಡಿ ತನಿಖೆ ಆಯಿತು, ಸಿಒಡಿ ತನಿಖೆಯಲ್ಲಿ ಅದು ಪತ್ತೆಯಾಗದ ಪ್ರಕರಣ ಅಂತ ಆಯಿತು. ಇವತ್ತಿನ ಕೂಡ ಅದಕ್ಕೆ ಮೂಲ ಕಾರಣ ಯಾರು ಗೊತ್ತಾಗುದಿಲ್ಲ. ಆನೆಮಾವುತ ಪ್ರಕರಣ ಪತ್ತೆಯಾಗದ ಪ್ರಕರಣ, ವೇದವಲ್ಲಿ ಪ್ರಕರಣ ಪತ್ತೆಯಾಗದ ಪ್ರಕರಣ, ಈ ಎಲ್ಲ ಪತ್ತೆಯಾಗದ ಪ್ರಕರಣಗಳು ಯಾಕಾಗ್ತವೆ? ಅಸಹಜ ಸಾವುಗಳಿಗೆ ಪತ್ತೆ ಇಲ್ಲ, ಅದು ಏನು ಕಾರಣದಿಂದ ಸಾವುಗಳಾಗಿವೆ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಪತ್ತೆಯಾಗದ ಪ್ರಕರಣಗಳಿಗೆ ಒಂದು ಪತ್ತೆ ಮಾಡುವಂತ ಪತ್ತೆದಾರಿಕೆ ಈ ದಕ್ಷ ತಂಡದಿಂದ ಆಗಬೇಕು ಅಂತ ಹೇಳುವಂಥದ್ದು ಕೂಡ ನಾವು ದೂರರ್ಜಿಯಲ್ಲಿ ವಿವರಿಸಿದ್ದೇವೆ. ವಸತಿ ಗೃಹದಲ್ಲಿ ಅಲ್ಲಿ ಧರ್ಮಸ್ಥಳದ ಆಡಳಿತಕ್ಕೊಳಪಟ್ಟಂತ ಪ್ರದೇಶದಲ್ಲಿ ವಸತಿ ಗೃಹಗಳಿವೆ. ಆ ವಸತಿ ಗೃಹಗಳಲ್ಲಿ ಶವ ಸಿಗ್ತದೆ. ಆ ರೂಮ್ಗಳಲ್ಲಿ ಅಂದ್ರೆ ಒಂದು ಮಹಿಳೆಯ ಶವ ಸಿಕ್ಕಿದೆ, ಅದನ್ನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೊಲೀಸರು ಅಪರಿಚಿತ ಶವ ಅಂತ ದಾಖಲು ಮಾಡ್ತಾರೆ. ಯಾವುದೇ ಲಾಡ್ಜ್ಗಳಿಗೆ ದಾಖಲೆ ತೆಕ್ಕೊಳ್ಳೋದೇ ಒಳಗೆ ಪ್ರವೇಶ ಇಲ್ಲ. ಹಾಗಿರುವಾಗ ಈ ಪೊಲೀಸರು ಅದನ್ನು ಅಪರಿಚಿತ ಶವ ಅಂತ ಬರೆದದ್ದು ಹೇಗೆ? ಅದು ತನಿಖೆ ಆಗಬೇಕು, ಆ ಪೊಲೀಸನ್ನು ತನಿಖೆ ಆಗಬೇಕು, ಆ ಲಾಡ್ಜಿನ ನೌಕರನ್ನು ತನಿಖೆ ಮಾಡಬೇಕು, ಮ್ಯಾನೇಜರ್ ತನಿಖೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಇದರಲ್ಲಿ ಹೇಳಿದ್ದೇವೆ. ಇಂಥದ್ದು ಕೆಲವು ಪ್ರಕರಣಗಳಿವೆ. ಜೊತೆಗೆ ಅಸಹಜ ಸಾವುಗಳ ಬಗ್ಗೆ ಪಟ್ಟಿ ಮಾಹಿತಿ ಹಕ್ಕಲ್ಲಿ ತೆಗೆದದ್ದು ಮಾಧ್ಯಮಗಳಲ್ಲೆಲ್ಲ ಬಂದಿದೆ. ಅದನ್ನು ಕೂಡ ನಾವು ಅವರಿಗೆ ಇದಕ್ಕೆ ಎಸ್.ಐ.ಟಿ ಕೊಟ್ಟಿದ್ದೇವೆ. ಅದನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಅಪರಿಚಿತ ಶವ ಸಿಗ್ತದೆ, ಅದು ಕೊಲೆ ಆದ ಯಾವ ಸಾವಿಗೆ ಏನು ಕಾರಣ ಗೊತ್ತಾಗುದಿಲ್ಲ. ಪೋಸ್ಟ್ ಮಾರ್ಟಮ್ ಆಗ್ತದೆ, ಒಂದು ದಿವಸ ಎಲ್ಲ ಮುಗೀತದೆ. ಸಂಜೆ ಆಗುವಾಗ ಪೊಲೀಸು ನೋಟಿಸ್ ಕೊಡ್ತಾರೆ, ನೀವು ಅದನ್ನು ಹೂಳಬೇಕು ಅಂತೇಳಿ ಪಂಚಾಯತಿಗೆ. ಪೊಲೀಸ್ಗೆ ಯಾವ ಅಧಿಕಾರ? ಸರ್ಕಲ್ ಇನ್ಸ್ಪೆಕ್ಟರ್ನ ಲೆವೆಲ್ನಲ್ಲಿ ಆಗಬೇಕಂತ ಕೆಲಸಗಳು ಒಂದು ಪೊಲೀಸ್ ಹೊರಠಾಣೆಯ ಪೊಲೀಸ್ ನೋಟಿಸ್ ಕೊಟ್ಟು ಅದು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಕಾನೂನಿನ ದುಸ್ಥಿತಿ ಎಲ್ಲಿಗೆ ಬಂದು ತಲುಪಿದೆ ಅಂತ ಹೇಳುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಕೂಡ ಎಸ್.ಐ.ಟಿ ಪರಿಶೀಲಿಸಿ ಆ ತನಿಖೆಗೂ ಕೂಡ ಗಮನ ಕೊಡಬೇಕು ಅಂತ ಹೇಳುವಂಥದ್ದನ್ನು, ಈ ರೀತಿ ಕಾನೂನು ಹದಗೆಟ್ಟಿದೆ ಅಂತ ಹೇಳೋದನ್ನು ಕೂಡ ಇದು ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ದೂರ ಅರ್ಜಿಯನ್ನು ನೀಡಿದ್ದಾಗಿದೆ. ಈ ದೂರ ಅರ್ಜಿಯ ಜೊತೆಗೆ ನಾವು ದೇವಾನಂದರ ವಿಡಿಯೋ, ಅವ್ರೇನು ಹೇಳಿದ್ದಾರೆ ಸಾವಿರಕ್ಕೆ ಮೊದಲು, ಅದರ ವಿಡಿಯೋ ಕೊಟ್ಟಿದ್ದೇವೆ. ಇಂದ್ರಾವತಿ ತಂದೆಯ ಬಗ್ಗೆ ತಂದೆ ಹೇಳಿದ್ದನ್ನು ಹೇಳಿದ ಅಂತ ವಿಡಿಯೋವನ್ನು ಕೊಟ್ಟಿದ್ದೇವೆ. ಅಯೋಧ್ಯೆ ಹೋಟೆಲ್ ಉದ್ಘಾಟನೆ ಸಮಯದಲ್ಲಿ ಅದರ ಮಾಲಕರು ಮಾತಾಡಿದ್ದು ಅಥವಾ ಉದ್ಘಾಟನಾ ಕಾರ್ಯಕ್ರಮದ ವಿಡಿಯೋವನ್ನು ಕೊಟ್ಟಿದ್ದೇವೆ. ಈ ಪದ್ಮಲತಾ ಪ್ರಕರಣದ ಬಗ್ಗೆ ಎಲ್ಲ ಇದು ವಿಧಾನಸೌಧದಲ್ಲಿ ಚರ್ಚೆ ಆದಂತ ವಿಚಾರಗಳು, ಈ ಅಸಹಜ ಸಾವುಗಳ ಬಗ್ಗೆ ಚರ್ಚೆ ಆದಂತಹದ್ದು ಮಾತ್ರ ಅಲ್ಲ, ಕಾಣೆಯಾದವರು ನಮ್ಮ ಮನೆಯಲ್ಲಿ ಹೀಗೆ ಕಾಣೆಯಾಗಿದೆ ಅಂತ ಹೇಳೋದನ್ನು ವಿಚಾರಣೆಗೆ ಬಂದ್ರೆ ಅವರ ಮೇಲೆ ದೌರ್ಜನ್ಯ ನಡೆದಂತಹದ್ದು ಪೊಲೀಸ್ ಇಲಾಖೆಯಲ್ಲಿ, ಅದರ ದಾಖಲೆಗಳು ವಿಧಾನಸೌಧದಲ್ಲಿ ಸಿಕ್ಕಿದೆ. ಅದೇ ರೀತಿ ಮಾಧ್ಯಮಗಳಲ್ಲಿ ಮಾಹಿತಿ ಹಕ್ಕಿಂದ ಪಡೆದಂತಹ ಅಸಹಜ ಸಾವುಗಳ ಪಟ್ಟಿ, ಅದನ್ನು ಕೂಡ ನಾವು ಈ ದಾಖಲೆಯಲ್ಲಿ ಕೊಟ್ಟಿದ್ದೇವೆ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನಿಂದ ಪಡೆದಂಥ ದಾಖಲೆಗಳು, ಅದಾದ ಮೇಲೆ ಹೆಣ ಹೂತ ಅದರ ರಶೀದಿಗಳು, ಅವನಿಗೆ ಹಣ ಸಂದಾಯ ಮಾಡಿದಂಥದ್ದು ಹೂತವನಿಗೆ, ಮತ್ತು ಆಮೇಲೆ ಪೊಲೀಸ್ ಕೊಟ್ಟಂಥ ನೋಟಿಸು, ಆಮೇಲೆ ಉಗ್ರಪ್ಪ ವರದಿ, Belthangady ಸುತ್ತಮುತ್ತ ವರ್ಷದಲ್ಲಿ 100ಕ್ಕೂ ಹೆಚ್ಚು ಅಸಹಜ ಸಾವುಗಳು ಆಗ್ತವೆ ಅಂತೇಳಿ ಏನು ಉಗ್ರಪ್ಪ ವರದಿಯಲ್ಲಿ ಇದೆ, ಅದನ್ನು ಕೂಡ ಪ್ರಮುಖವಾದಂಥ ಆದೇಶದ ಪ್ರತಿಗಳನ್ನು ಅವರಿಗೆ ನಾವು ಕೊಟ್ಟಿದ್ದೇವೆ. ಈ ಎಲ್ಲ ಇದರ ಜೊತೆಗೆ ಈ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳನ್ನು ತನಿಖೆ ಮಾಡಬೇಕು. ಗ್ರಾಮ ಪಂಚಾಯತ್ನಲ್ಲಿ ಅಲ್ಲಿ ಆವಾಗಿಂದ 10-20 ವರ್ಷಗಳ ಸಿಬ್ಬಂದಿಗಳನ್ನು, ಆಮೇಲೆ ಮೆಂಬರ್ಗಳನ್ನು, ಆಮೇಲೆ ಪೊಲೀಸ್ ಇಲಾಖೆ ನೌಕರರನ್ನು, ಸಿಬ್ಬಂದಿಗಳನ್ನು, ಅಧಿಕಾರಿಗಳನ್ನು, ಇದರ ಶವ ಸಂಸ್ಕಾರ, ಶವ ಪರಿಶೀಲನೆ ಮಾಡಿದಂಥ ವೈದ್ಯಾಧಿಕಾರಿಗಳನ್ನು ಎಲ್ಲರನ್ನೂ ಕೂಡ ತನಿಖೆ ಒಳಪಡಿಸಬೇಕು.